ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರಬೇಕು ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಗುರುವಾರ ನಾನು ರಾಯರ ಮಠಕ್ಕೆ ಹೋಗಿ ರಾಯರ ವಿಗ್ರಹದ ಮುಂದೆ ನಿಂತು ನಮಸ್ಕಾರ ಮಾಡಿ ರಾಯರ ವಿಗ್ರಹನ ನೋಡ್ತಿದ್ರೆ ರಾಯರೇ ನಮ್ಮನ್ನು ಬಂದು ಮಾತಾಡಿಸ್ತಿದ್ದಾರೇನೋ ಅನ್ನೋ ಅಷ್ಟು ನಮಗೆ ಖುಷಿಯಾಗುತ್ತೆ. ಮತ್ತು ಬೃಂದಾವನದ ಹತ್ರ ಬಂದು ರಾಯರಿಗೆ ನಮಸ್ಕಾರ ಮಾಡಿ ಮನೆಯಿಂದನೇ ನಾನು ತುಪ್ಪದ ದೀಪನ ರೆಡಿ ಮಾಡ್ಕೊಂಡು ಬಂದಿದ್ದೆ. ರಾಯರಿಗೆ ಮೊದಲು ತುಪ್ಪದ ದೀಪದಿಂದ ಆರತಿ ಮಾಡಿ ಆರತಿನ ಮಾಡಿ ರಾಯರಲ್ಲಿ ನನ್ನದೊಂದು ಕೋರಿಕೆ ಇತ್ತು. ಆ ಕೋರಿಕೆ ಏನಂದರೆ ಏನೂ ಇಲ್ಲ, ಎಲ್ಲ ರಾಯರಿಗೆ ಬಿಟ್ಟಿತ್ತು. ಯಾಕಂದರೆ ಇವತ್ತು ಜೀವಂತವಾಗಿ ಇದ್ದೀನಿ ಅಂದರೆ ರಾಯರು ಕೊಟ್ಟಿರೋ ಭಿಕ್ಷೆ. ಹಾಗಾಗಿ ನಾನು ರಾಯರ ಹತ್ರ ಏನನ್ನೂ ಕೂಡ ಬೇಡಲಿಲ್ಲ. ನಮ್ಮ ಕುಟುಂಬಕ್ಕೆ ಆಯಸ್ಸು, ಆರೋಗ್ಯ, ನೆಮ್ಮದಿ ಕೊಟ್ಟು ಕಾಪಾಡಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೆಜ್ಜೆ ನಮಸ್ಕಾರ ಸ್ಟಾರ್ಟ್ ಮಾಡಿದೆ. ನಾನು ಪ್ರತಿ ಸಲ ರಾಯರ ಮಠಕ್ಕೆ ಹೋದಾಗ ಮೂರು ರೌಂಡು ಹೆಜ್ಜೆ ನಮಸ್ಕಾರನ ಮಾಡ್ತೀನಿ. ಆದರೆ ಮನಸ್ಸಲ್ಲಿ ಯಾವ ಕೋರಿಕೆನೂ ಕೂಡ ಇರಲ್ಲ. ನಾನು ಹೋದಾಗೆಲ್ಲ ಅಷ್ಟೇ ಮೂರು ರೌಂಡು ನಾನು ಹೆಜ್ಜೆ ನಮಸ್ಕಾರನ ಮಾಡ್ತೀನಿ. ನಾವು ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡುವಾಗ ಯಾರೊಂದಿಗೂ ಮಾತಾಡಬಾರ್ದು. ನಮ್ಮ ಪಾಡಿಗೆ ನಾವು ರಾಯರ ಕಡೆ ಗಮನವಿಟ್ಟು ಒಂದೊಂದು ಹೆಜ್ಜೆಗೂ ಬಗ್ಗಿ ನಮಸ್ಕಾರನ ಮಾಡಬೇಕು. ಒಂದೊಂದು ಹೆಜ್ಜೆಗೂ ನಾವು ಬಗ್ಗಿ ನಮಸ್ಕಾರ ಮಾಡುವಾಗ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾವು ಸೇವೆ ಮುಗಿಸೋವರೆಗೂ ಹೇಳ್ತಾನೇ ಇರಬೇಕು. ಒಂದೊಂದು ಹೆಜ್ಜೆಗೂ ನಾವು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ತಾನೆ ಇರಬೇಕು. ಮತ್ತು ನಾವು ಹೆಜ್ಜೆ ನಮಸ್ಕಾರ ಮಾಡುವಾಗ ಯಾರಾದರೂ ಅಡ್ಡ ಬಂದರೆ ಅವ್ರಿಗೆ ಜಾಗ ನಾವೇ ಬಿಟ್ಬಿಡ್ಬೇಕು. ಕೆಲವರು ನಾವು ನಮಸ್ಕಾರ ಮಾಡೋದು ನೋಡಿ ರಾಯರಿಗೆ ಸೇವೆ ಮಾಡ್ತಿದ್ದಾರೆ ಅಂತೇಳಿ ಅವರೇ ಪಾಪ ಸೈಡಿಗೆ ಹೋಗ್ಬಿಡ್ತಾರೆ. ನಾವು ರಾಯರಿಗೆ ಹಾಕುವ ಹೆಜ್ಜೆ ನಮಸ್ಕಾರ ಪ್ರದಕ್ಷಿಣೆಯಿಂದ ನಮ್ಮಲ್ಲಿರುವಂಥ ಪಾಪಗಳು ಕಳೆಯುತ್ತೆ. ಜೊತೆಗೆ ನಮ್ಮಲ್ಲಿರುವಂಥ ದುರಹಂಕಾರ, ನಾನು, ನನ್ನದು, ನಾನತ್ವ ಅನ್ನೋದೆಲ್ಲ ಕೂಡ ಹೋಗ್ಲಾಡ್ಸುತ್ತೆ. ನಾವು ಎಷ್ಟು ಭಕ್ತಿ ಇಟ್ಟು ನಾವು ರಾಯರಿಗೆ ನಮಸ್ಕಾರ ಮಾಡ್ತೀವೋ ಅಷ್ಟು ನಾವು ಮನುಷ್ಯರಾಗಿ ಇರ್ತೀವಿ. ಯಾರಿಗೂ ಕೇಡು ಬಯಸುವುದೇ ಆಗಲಿ, ಕೆಡುಕು ಮಾಡೋದೇ ಆಗಲಿ, ಯಾವುದು ಕೂಡ ನಮ್ಮ ಮನಸ್ಸಲ್ಲಿ ಬರಲ್ಲ. ಹೆಜ್ಜೆ ನಮಸ್ಕಾರನ ಮುಗಿಸಿ ಮತ್ತೆ ಮಂಗಳಾರತಿ ತಗೊಂಡು ನಾನು ನನ್ನ ಮಗಳಿಬ್ಬರು ಕೂಡ ಮನೆಗೆ ಹೊರಟ್ವಿ. ನಮಸ್ತೆ.